ಏನೋ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ದೇವೇಗೌಡರು ಸ್ವತಃ ಪ್ರವಾಸ ಮಾಡ್ತಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೇವೇಗೌಡರ ಸ್ಪೆಷಲ್ ರಣತಂತ್ರದ ಬಗ್ಗೆ ಸಿದ್ದರಾಮಯ್ಯ ವ್ಯಂಗ್ಯ ಆಡಿದ್ದಾರೆ. ದೇವೇಗೌಡರು 2006ರಲ್ಲೇ ಎಲ್ಲಾ ರಣತಂತ್ರಗಳನ್ನ ಮಾಡಿಬಿಟ್ಟಿದ್ದಾರೆ. ಸ್ಪೆಷಲ್ ಸ್ಟ್ರಾಟಜಿ, ಜನರಲ್ ಸ್ಟ್ರಾಟಜಿ ಎಲ್ಲವನ್ನ ಕೂಡ ನೋಡಿ ಆಗಿದೆ. ಅವರು ಚಾಮುಂಡೇಶ್ವರಿಗೆ ಬಂದು ಏನ್ ಮಾಡ್ತಾರೋ ಮಾಡ್ಲಿ ಅಂತ Mysuru ಇನಲ್ಲಿ ದೇವೇಗೌಡರಿಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ನೀಡಿದ್ದಾರೆ, ಸವಾಲನ್ನ ಹಾಕಿದ್ದಾರೆ. ಒಟ್ಟಿನಲ್ಲಿ ಎಲೆಕ್ಷನ್ ಈಗ ಚಾಮುಂಡೇಶ್ವರಿ ವರ್ಣ ಆಗೋ ರೀತಿ ಎಲ್ಲ ರೀತಿ ಕಾಣಿಸ್ತಾ ಇದೆ ಇಲ್ಲಿ. ಯಾಕಂತ ಹೇಳಿದ್ರೆ ಮುಖ್ಯಮಂತ್ರಿಯನ್ನ ಅವರ ಅಖಾಡದಲ್ಲೇ ಕುಟ್ಟಿ ಕೆಡವಬೇಕು ಅಂತ ಜೆಡಿಎಸ್ ಮತ್ತು ಬಿಜೆಪಿ ಇಲ್ಲಿ ಎಲ್ಲ ರಣತಂತ್ರಗಳನ್ನ ಮಾಡ್ತಾ ಇರುವಂತದ್ದು. ಹೀಗಾಗಿ ಸಿಎಂ ದಿನ ಬೆಳಗಾದ್ರೆ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಕೊಂಡು ಕೂರುವಂತ ಸನ್ನಿವೇಶ ಸೃಷ್ಟಿಯಾಗಿದೆ. ದೇವೇಗೌಡರು ಏನು ಹೇಳಿಕೆಯನ್ನ ಕೊಟ್ಟಿದ್ರು, ಚಾಮುಂಡೇಶ್ವರಿಯಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜಕೀಯವನ್ನು ಆರಂಭ ಆಯಿತು, ಅಲ್ಲೇ ಕೊನೆ ಆಗುತ್ತೆ ಅಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಳಿ ದೇವೇಗೌಡರು ಬರ್ತಾರಂತಲ್ಲ, ಇಲ್ಲಿ ಕ್ಯಾಂಪೇನ್ ಮಾಡ್ತಾರಂತಲ್ಲ ಚಾಮುಂಡೇಶ್ವರಿಯಲ್ಲಿ ಅಂತ ಕೇಳಿದಾಗ ಅದಕ್ಕೆ ಸಿದ್ದರಾಮಯ್ಯ ಈ ರೀತಿಯಾಗಿ ಈಗ ತಿರುಗೇಟನ್ನ ಕೊಟ್ಟಿದ್ದಾರೆ.
ಮಾಡಾಯ್ತು 2006ರಲ್ಲಿ ಸ್ಪೆಷಲ್ಲು ಜನರಲ್ಲು ಎಲ್ಲ ಮಾಡಾಗಿದೆ ಅವರು.
ಅದು ಅವ್ರನ್ನೇ ಕೇಳಬೇಕು.
ಬಿಡಿಯಮ್ಮ, ಅದ್ರ ಬಗ್ಗೆ ನಾನು ಅವ್ರ ಬಗ್ಗೆ ಏನು ಮಾತಾಡೋಕೆ ಹೋಗಲ್ಲ. ಜನ ನಮ್ಮ ಪರವಾಗಿದ್ದಾರೆ, ಓಟ್ ನಮ್ಗೆ ಹಾಕ್ತಾರೆ. ಅವ್ರ ಬಗ್ಗೆ ದೇವೇಗೌಡ ಬಂದರೆ ಏನು ಮಾಡ್ತಾರೆ, ಕುಮಾರಸ್ವಾಮಿ ಬಂದರೆ ಏನು ಮಾಡ್ತಾರೆ, ಮಾತಾಡ್ತಾರೆ.